ಅವ್ರನ್ನ ಕಣಕ್ಕೆ ಇಳಿಸಿದ್ದಾರೆ. ಬೋನಸ್ ಏನೋ ಕೊಟ್ಟಿದ್ದಾರೆ. ಜಂಪ್ ಅಂತೂ ಮಿಡ್ ಲೈನ್ ಪಾರ್ ಮಾಡಿ, ಪಾರ್ ಆದರೆ ಪಾರಾಗಿದೆ, ಪಾರಾಗಿದೆ.
ಆಗಿದೆ, ಆಗಿದೆ.
ಇದು ಸೂಪರ್ ಡೂಪರ್ ರೇಡ್.
ಐದು ಪಾಯಿಂಟ್ ಮಿನಿಮಮ್,
ಇದು ಪಂದ್ಯ ಬದಲಾಯಿಸುತ್ತ ರೇಡ್. ಇದು ಜೀವ ತರುವಂತ ರೇಡ್. ಆ ಕನಕನ ಕಿಂಡಿಯಲ್ಲಿ ಪಾರಾದಂತ ಕೈಯಿಂದ ನಾಲ್ಕಲ್ಲ ಐದು ಪಾಯಿಂಟ್ ಬರೋ ಹಾಗಿದೆ, ಐದು ಟಚ್ ಪಾಯಿಂಟ್ ಬರೋ ಹಾಗಿದೆ.
ಐದು ಮಿನಿಮಮ್ ಇದೆ. ಆರು ಆರು ಪಾಯಿಂಟ್ ಆರು ಪಾಯಿಂಟ್ ಇದೆ.
ಇಡೀ ತಂಡವನ್ನೇ ಎತ್ಕೊಂಡು ಬಂದಿದಾರ.
ಎಸ್, ಆರು ಪಾಯಿಂಟ್ ಇದೆ. ಒಬ್ಬ ಡಿಫೆಂಡರ್ ಮಾತ್ರ ಅಲ್ಲಿ ಬರ್ಲಿಲ್ಲ, ಅಯ್ಯನ್ ಅನ್ಸುತ್ತೆ. ಅವ್ರನ್ನ ಬಿಟ್ಟು ಉಳಿದು ಎಲ್ಲರೂ ಭಾಗಿಯಾಗಿದ್ದಾರೆ. ಮಿನಿಮಮ್ ಆರು ಪಾಯಿಂಟ್ ಇದ್ದೇ ಇದೆ. ಲೇಟ್ ಮಾಡಿದ್ದಾರೆ, ತುಂಬಾ ಲೇಟ್ ಆಗಿ ರೀಚ್ ಮಾಡಿದ್ದಾರೆ. ಇದರಲ್ಲಿ ಡೌಟೇ ಇಲ್ಲ. ಶುಭಂ ಬಿಟಾಕೆ ಶುಭವನ್ನ ತಂದಿದ್ದಾರೆ. ಆರು ಜನ ಡಿಫೆಂಡರ್ಸ್ ಹೊರಗಡೆ, ದೀಪಕ್ ಒಬ್ಬರೇ ಉಳ್ಕೊಂಡಿರೋದು. ಈಗ ರೇಡರ್ ಕೂಡ ಇಲ್ಲ, ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಬೇಕು. ಆಲ್ ಔಟ್ ಕಟ್ಟಿಟ್ಟ ಬುತ್ತಿ. ಇದು ಯಾಕೆ ಸೂಪರ್ ರೇಡ್ ಅಂತೀರಾ? Super duper super duper raid ಅಂತೇಳಿ U P I light super raid Shubham ಬಿಟಾಕೆಯಿಂದ. Jump ತೆಗೆದುಕೊಂಡ್ರು, lion jump. ಅದಾದ್ಮೇಲೆ ನುಗ್ಗಿರೋದು ಮೊಸಳೆ ರೀತಿಯಲ್ಲಿ. ಎಲ್ಲ ಆಟಗಾರರು ಮುಗಿಬಿದ್ದಿದ್ದಾರೆ. ಎಲ್ಲರೂ ಮುಟ್ಟೋವರೆಗೆ ಕಾದು.